ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಬ್ಯಾಂಕಿಗೆ ಎರಡು ಜಿಲ್ಲೆಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಚುನಾಯಿಸಲ್ಪಡುವ ನಿರ್ದೇಶಕ ಸ್ಥಾನಕ್ಕೆ ಟೇಕಲ್ನ ಹುಣಸಿಕೋಟೆಯ ಎಚ್ ವಿ ವಿನೋದ್ ಕುಮಾರ್ರವರು ಅರವತ್ತೈದು ಮತಗಳನ್ನು ತೆಗೆದುಕೊಂಡು ಜಯಶೀಲರಾದ ಕಾರಣ ಸಂಜೆ ಟೇಕಲ್ನ ಕೆಜಿ ಹಳ್ಳಿ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸಿಹಿ ಹಂಚಿದರು. ಈ ವೇಳೆ ವಿನೋದ್ ಕುಮಾರ್ ಮಾತನಾಡಿ, ನನಗೆ ಮತ ನೀಡಿದ ಎಲ್ಲಾ ನನ್ನ ಪ್ರೀತಿಯ ಮತದಾರರಿಗೆ ನನ್ನ ವಂದನೆಗಳು. ಇದಕ್ಕೆ ಮೂಲ ಕಾರಣರಾಗಿ ನನ್ನ ಬೆನ್ನು ತಟ್ಟಿ ಸಹಕರಿಸಿದ ಶಾಸಕ ಕೆವೈ ನಂಜೇಗೌಡರಿಗೆ ನಾನು ಸದಾ ಆಭಾರಿಯಾಗಿರುತ್ತೇನೆ. ವಿಧಾನ ಪರಿಷತ್ ಸದಸ್ಯ ಅನಿಲ್ಕುಮಾರ್, ಶಾಸಕರಾದ ಕೊತ್ತೂರು ಮಂಜುನಾಥ, ರಮೇಶ್ ಕುಮಾರ್ ಸ್ವಾಮಿಗಳ ಸಹಕಾರವೂ ಸಿಕ್ಕಿದೆ ಎಂದರು. ನೂತನ ನಿರ್ದೇಶಕರನ್ನು ಅಭಿನಂದಿಸಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸತೀಶ್ ರಾಜಣ್ಣ ಮಾತನಾಡಿ, ಶಾಸಕ ಕೆವೈ ನಂಜೇಗೌಡ ಮಾರ್ಗದರ್ಶನದಲ್ಲಿ ವಿನೋದ್ ಕುಮಾರ್ ಗೆಲುವಿಗೆ ಕಾರಣರಾದ ರಮೇಶ್ ಗೌಡರು, ಕೆಎಸ್ ವೆಂಕಟೇಶ್ ಗೌಡ, ಕೆವೈ ಈರೇಗೌಡರು ಹೆಚ್ಚು ಸಹಕಾರ ನೀಡಿದರು. ತಾಲ್ಲೂಕಿನಲ್ಲಿ ಎರಡು ನಿರ್ದೇಶಕ ಸ್ಥಾನ ಲಭಿಸಿದೆ. ವಿಶೇಷವಾಗಿ ವಿಧಾನ ಪರಿಷತ್ ಸದಸ್ಯರು ಅನಿಲ್ ಕುಮಾರ್, ಕೊತ್ತೂರು ಮಂಜುನಾಥ ಇನ್ನೂ ಅನೇಕ ಮಂದಿ ಇದಕ್ಕೆ ಕಾರಣರಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರಮೇಶ್ ಗೌಡ, ಕೆಜಿ ಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಮುರುಗೇಶ, ಉಪಾಧ್ಯಕ್ಷೆ ಮಮತಾ ಶಶಿಧರ, ಮುಖಂಡರಾದ ಎಸ್ ಜಿ ರಾಮಮೂರ್ತಿ, ಪ್ರಗತಿ ಶ್ರೀನಿವಾಸ್, ಹುಣಸಿಕೋಟೆ ಸೀನಣ್ಣ, ಮುನಿಯಪ್ಪ, ಎ ಕೆ ವೆಂಕಟೇಶ್, ಶ್ರೀರಾಮಣ್ಣ, ಮಾಜಿ ಟೇಕಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ, ವಿನೋದ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಾರ್ಟಿ ಕಾ ಜೈ ಬೋಲೋ, ಕಾಂಗ್ರೆಸ್ ಪಾರ್ಟಿ ಕಾ ಜೈ ಬೋಲೋ. ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಕೆ ವೈ ನಂಜೇಗೌಡರಿಗೆ, ಅಟ್ಕಲ್ ರಮೇಶ್ ಕುಮಾರ್ ಸ್ವಾಮಿ ಅವ್ರಿಗೆ, ಕೊತ್ತೂರು ಮಂಜಣ್ಣವ್ರಿಗೆ, ಎಂ ಎಲ್ ಸಿ ಅನಿಲ್ ಕುಮಾರ್ ಅಣ್ಣವ್ರಿಗೆ ಜೈ ಬೋಲೋ. ವಿನೋದ್ ಗೌಡ್ರಿಗೆ.
ಬಂಧುಗಳೇ, ಇವತ್ತೇನು ಬಹಳ ಸ್ಪರ್ಧಾತ್ಮಕವಾದಂತಹ ಒಂದು ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗಳು ನಡೆದಿತ್ತು. ನಮ್ಮ ಒಂದು ಮಾಲೂರು ತಾಲೂಕಿನಿಂದ ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಹಾಲು ಒಕ್ಕೂಟಗಳ M P C M P C S ಒಂದು ನಿರ್ದೇಶಕ ಸ್ಥಾನಕ್ಕೆ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ನಮ್ಮ ಮಾಜಿ ಮಂಡಲ ಪ್ರಧಾನರಾಗಿದ್ದಂತಹ ವೆಂಕಟೇಶ್ ಗೌಡರ ಸುಪುತ್ರ, ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನಾಗಿ ನಮ್ಮ ನಂಜೇಗೌಡರು, ನಮ್ಮ ಶಾಸಕರಾದಂಥ ನಂಜೇಗೌಡರು ಅವರಿಗೆ ಒಂದು ಅಧಿಕಾರವನ್ನು ಕೊಡಬೇಕು. ಈ ಒಂದು ಡಿ ಸಿ ಸಿ ಬ್ಯಾಂಕ್ ಆಗಿರ್ತಕ್ಕಂಥ ಅವ್ಯವಹಾರಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಯುವಕರು ಇದಕ್ಕೆ ಬರಬೇಕು ಅಂತೇಳಿ ಎಲ್ಲ ಜಿಲ್ಲಾದ್ಯಂತ ಶಾಸಕರುಗಳು ಕೂಡ, ವಿಶೇಷವಾಗಿ ಕೊತ್ತೂರು ಮಂಜಣ್ಣವರು, ಅನಿಲ್ ಕುಮಾರ್ ಅಣ್ಣವರು.